ಈ ಥರ ಚೆನ್ನಾಗಿ ರೋಸ್ಟ್ ಆಗಬೇಕು. ಆಹಾ, ಗಮ್ ಅಂತಿದೆ. ಇದನ್ನ ಮೂರು ಸೈಡನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ರೆಡಿಯಾಗಿದೆ. ನಮ್ಮ ಅಪ್ಪಾಜಿಗೆ ಮತ್ತು ನಮ್ಮ ದೊಡ್ಡಮ್ಮ, ನಮ್ಮ ಮಮ್ಮಿಗೆ ಎಲ್ರಿಗೂ ಹೋಗಿ ಕೊಡೋಣ. ಏನು ಹೇಳ್ತಾರೆ ನೋಡೋಣ.
ಹ್ಞೂ ಬಿಡಮ್ಮ.
ಚೆನ್ನಾಯ್ತಾ?
ಹ್ಞೂ, ಚೆನ್ನಾಗಿ ಬಿಡಮ್ಮ.
ಚೆನ್ನಾಗಿ ಬಿಡಮ್ಮ.
ಹ್ಞೂ.
ನಾನು ತಿಂತಾ ಇದ್ದೀನಿ, ನಾನು ಟೇಸ್ಟ್ ಮಾಡಿ ನೋಡ್ತೀನಿ ಹೆಂಗೈತೆ ಅಂತ. ಚೆನ್ನಾಗೈತೆ. ನಾನು ತುಂಬ ಸರಿ ಮಾಡಿದ್ದೀನಿ, ತಿಂದಿದ್ದೀನಿ. Welcome back to Pooja Madhu blog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಿವತ್ತು ಅಡುಗೆ ಮನೇಲಿ ನಿಂತ್ಕೊಂಡು ಏನೋ ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ. ನಾನಿವತ್ತು ನಿಮಗೆ ಡಯಟು ತ್ರೀ ರೆಸಿಪೀಸ್ನ ತೋರಿಸ್ತಾ ಇದ್ದೀನಿ. ಏನಂತ ಅಂದರೆ, ಒಂದು ಪನ್ನೀರ್ ಟಿಕ್ಕಾ, ಒಂದು ಮಶ್ರೂಮ್ ಗೊಜ್ಜು, ಮತ್ತು ಒಂದು ಹೆಸರುಬೇಳೆ ಪಾಯಸ. ಹೆಸರುಬೇಳೆ ಪಾಯಸ ಬಂದು ಬಾಡಿಗೆ ತುಂಬಾ ತಂಪು. ಹಂಗಾಗಿ ನನ್ನ ಹಸ್ಬೆಂಡ್ ತುಂಬ ದಿನದಿಂದ ಕೇಳ್ತಾ ಇದ್ರು, ಇವತ್ತು ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಏನಕ್ಕೆ ಇವತ್ತು ಮೂರು ರೆಸಿಪಿನೂ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ಈಸಿ ಇದೆ. ಸೊ ಹಂಗಾಗಿ ನಿಮಗೂ ಯೂಸ್ ಆಗಲಿ, ಒಂದೇ ಟೈಮಲ್ಲಿ ಮೂರು ರೆಸಿಪಿನ ಯೂಸ್ ಮಾಡ್ಕೊಳ್ಳಿ ಅಂತ ತೋರಿಸ್ತಾ ಇದ್ದೀನಿ. ಸೊ ಪನ್ನೀರ್ ಟಿಕ್ಕಾ ಮತ್ತು ಮಶ್ರೂಮ್ ಗೊಜ್ಜು ಮತ್ತು ಹೆಸರುಬೇಳೆ ಪಾಯಸ, ಅದನ್ನು ಮಾಡೋಕ್ಕೆ ಏನೆಲ್ಲ ಬೇಕಂತ ಅಂದರೆ, ನಾನಿವಾಗ ತ್ರೀ ರೆಸಿಪಿನ ಮಾಡೋಕ್ಕೆ ಏನೆಲ್ಲ ತಗೊಂಡಿದ್ದೀನಿ ಅಂತ ಅಂದರೆ, ಮೊದಲಿಗೆ ಪನ್ನೀರ್ ಟಿಕ್ಕಾ ಮಾಡೋಕ್ಕೆ ಯಾರೂ ಕನ್ಫ್ಯೂಸ್ ಆಗಬೇಡಿ. ಏನಕ್ಕಂದರೆ ಮೂರು ರೆಸಿಪಿ ಒಂದೇ ಟೈಮಲ್ಲಿ ತೋರಿಸ್ತಿರೋದ್ರಿಂದ ಕನ್ಫ್ಯೂಸ್ ಆಗಬೇಡಿ. ಮೊದಲಿಗೆ ಪನ್ನೀರ್ ಟಿಕ್ಕಾ ಮಾಡೋಕ್ಕೆ ಪನ್ನೀರ್ ಹಾಫ್ ಕೆ ಜಿ ಪನ್ನೀರ್ನ ತೊಗೊಂಡಿದ್ದೀನಿ. ಇದನ್ನು ಕಟ್ ಮಾಡ್ಕೋಬೇಕು. ಮತ್ತು ಫಸ್ಟು ಇವಾಗ ಹೇಳ್ಬಿಡ್ತೀನಿ ರೆಸಿಪಿನ, ಅದಾದಮೇಲೆ ಒಂದೊಂದೇ ನಾನು ರೆಸಿಪಿ ಮಾಡೋದು. ಫಸ್ಟು ಪನ್ನೀರ್ ಟಿಕ್ಕಾ ಮಾಡೋಕ್ಕೆ ಅರ್ಧ ಕೆ ಜಿ ಪನ್ನೀರ್ ತೊಗೊಂಡಿದ್ದೀನಿ, ಎರಡು ಸ್ಪೂನು ಚಿಲ್ಲಿ ಪೌಡರು, ಮತ್ತು ಒಂದು ಸ್ಪೂನು ಚಿಕನ್ ಮಸಾಲ ಪೌಡರು, ಒಂದು ಸ್ಪೂನು ಗರಂ ಮಸಾಲ, ಮತ್ತು ಹಾಫ್ ಲೆಮೆನ್ನು, ಮತ್ತು ಕಾಲು ಕಪ್ಪಷ್ಟು ಮೊಸರು ತೊಗೊಂಡಿದ್ದೀನಿ. ಸೊ ಇದಿಷ್ಟು ಪನ್ನೀರ್ ಟಿಕ್ಕಾ ಮಾಡೋಕ್ಕಾಯಿತು. ಇದು ಬಂದು ಹೆಸರುಬೇಳೆ ಪಾಯಸ ಮಾಡೋಕ್ಕೆ ಮುಕ್ಕಾಲು ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ, ತುಪ್ಪ ತೊಗೊಂಡಿದ್ದೀನಿ ತ್ರೀ ಸ್ಪೂನು, ಮತ್ತು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ, ಮತ್ತು ಹೆಸರುಬೇಳೆ ತೊಗೊಂಡಿದ್ದೀನಿ ಒಂದು ಕಪ್ಪು, ಮತ್ತು ಒಂದು ಲೋಟ ಹಾಲು ತೊಗೊಂಡಿದ್ದೀನಿ. ಇದು ಬಂದು ಹೆಸರುಬೇಳೆ ಪಾಯಸ ಅದಾಯಿತು. ಇವಾಗ ಬಂದು ಮೊಸರುಂದು ಗೊಜ್ಜು ಮಾಡೋಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ಅಂತ ಅಂದರೆ, ನಾನು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಮೂರು ಟೊಮೊಟೊ ತೊಗೊಂಡಿದ್ದೀನಿ ಚಿಕ್ಕ ಚಿಕ್ಕದು, ಮತ್ತು ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಮತ್ತು ಸಾಂಬಾರು ಪೌಡರ್ ತೊಗೊಂಡಿದ್ದೀನಿ ಎರಡು ಸ್ಪೂನು, ಮತ್ತು ಒಂದು ಸ್ಪೂನು ಚಿಲ್ಲಿ ಪೌಡರ್ನ ತೊಗೊಂಡಿದ್ದೀನಿ, ಮತ್ತು ಸಾಲ್ಟು, ಮತ್ತು ಆಯಲ್ಲು. ಅದಾದಮೇಲೆ ಮಶ್ರೂಮ್ನ ಬೇಯಿಸಿಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಪೆಪ್ಪರ್ನ ಸಾರಿ ಪೆಪ್ ಸ್ವಲ್ಪ ಪೆಪ್ಪರು ಮತ್ತು ಸಾಲ್ಟ್ನ ಹಾಕ್ಬಿಟ್ಟು ಬೇಯಿಸಿಟ್ಕೊಂಡಿದ್ದೀನಿ ಆಲ್ರೆಡಿ. ಇವಾಗ ಫಸ್ಟು ನಾವು ಸ್ವೀಟ್ನ ಸ್ಟಾರ್ಟ್ ಮಾಡೋಣ. ಇವಾಗ ಬೆಲ್ಲನ ಕುದಿಯೋಕ್ಕಿಡೋಣ. ಸ್ವಲ್ಪ ನೀರು ಹಾಕೊಂಡು ಕಾಲು ಕಪ್ಪಷ್ಟು ನೀರು ಹಾಕ್ತಾ ಇದ್ದೀನಿ. ಸೊ ಇವಾಗ ಕುದಿಯೋಕ್ಕಿಡೋಣ ಇದನ್ನು. ಇವಾಗ ಒಂದು ಕಡೆ ಹೆಸರು ಬೇಳೆನ ರೋಸ್ಟ್ ಮಾಡ್ಕೊಳ್ಳೋಣ.
ರೋಸ್ಟ್ ಮಾಡ್ಕೊಳ್ಳೋಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕೊಂಡಿದ್ದೀನಿ. ಅದಾದಮೇಲೆ ಹೆಸರುಬೇಳೆ ಹಾಕ್ತಾ ಇದ್ದೀನಿ. ಹೆಸರು ಬೇಳೆದು ಹಸಿದು ಸ್ಮೆಲ್ಲೆಲ್ಲ ಹೋಗೋ ಥರ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು ಹೆಸರು ಬೇಳೆನ. ಅವಾಗ್ಲೇ ಪಾಯಸ ಟೇಸ್ಟ್ ಬರೋದು, ಇಲ್ಲ ಅಂದರೆ ಅದು ಹಸಿ ಸ್ಮೆಲ್ ಅಂತ ಅನಿಸ್ತಾ ಇರುತ್ತೆ. ಸ್ವಲ್ಪ ಅದು ಕಲರ್ ಎಲ್ಲ ಚೇಂಜ್ ಆಗಬೇಕು. ಬ್ರೌನ್ ಕಲರಿಗೆ ಬಂದಮೇಲೆ ಗ್ಯಾಸ್ನ ಆಫ್ ಮಾಡಿಕೊಂಡು, ಇವಾಗ ಬೆಲ್ಲ ಕುದ್ದಿದಾಗಿದೆ. ಸೊ ಇವಾಗ ಗ್ಯಾಸ್ನ ಆಫ್ ಮಾಡೋಣ. ಇವಾಗ ಇದು ಆಲ್ಮೋಸ್ಟ್ ಆಗಿದೆ. ಇವಾಗ ಇದಕ್ಕೆ ಹಾಫ್ ಕಪ್ನ ನೀರು ಹಾಕ್ಬಿಟ್ಟು ಟೂ ವಿಸಿಲ್ ಕೂಗ್ಸ್ಕೋಬೇಕಿದೆ. ಇವಾಗ ಇದನ್ನ ಸೈಡಲ್ಲಿ ಕೂಗಕ್ಕೆ ಟೂ ವಿಸಿಲ್ ಕೂಗ್ಸ್ಕೊಳ್ಳೋಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ನಾವಿವಾಗ ಪನ್ನೀರ್ದು ಗೊಜ್ಜು, ಸಾರಿ ಮಶ್ರೂಮ್ದು ಗೊಜ್ಜು ಮಾಡ್ಕೊಬಿಡೋಣ. ಮೊದಲಿಗೆ ಆಯಿಲ್ ಹಾಕೋತಿದ್ದೀನಿ. ನಮ್ಮನೇಲಿ ಯೂಶ್ವಲಿ ಜಾಸ್ತಿ ಆಯಿಲ್ನ ಯೂಸ್ ಮಾಡಲ್ಲ, ಗೊಜ್ಜು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಅಷ್ಟೇ ಆಯಿಲ್ ಹಾಕೋದು ನಾನು. ಚಿಲ್ಲಿ ಹಾಕ್ತಾ ಇದ್ದೀನಿ, ಮತ್ತು ಆನಿಯನ್ ಹಾಕ್ತಾ ಇದ್ದೀನಿ. ಇವಾಗ ಈರುಳ್ಳಿ ರೋಸ್ಟ್ ಆಗಿದೆ. ಇವಾಗ ನೆಕ್ಸ್ಟು ಟೊಮೊಟೊನ ಆ್ಯಡ್ ಮಾಡೋಣ. ಟೊಮೊಟೊನ ಬೇಯಿಸ್ಕೋಬೇಕು ಚೆನ್ನಾಗಿ. ಟೊಮೊಟೊನು ಬೆಂದಿದೆ. ಪೌಡರ್ನ ಹಾಕೋತಾ ಇದ್ದೀನಿ. ಬೇಳೆ ಸಾಂಬಾರ್ ಪೌಡರು ಮತ್ತು ಚಿಲ್ಲಿ ಪೌಡರು. ಇದಕ್ಕೋಸ್ಕರ ಒಂದು ಸ್ವಲ್ಪ ನೀರು ಹಾಕೋಬೇಕು, ಒಂದು ಕಾಲು ಲೋಟ. ಪನ್ನೀರ್ನ ಮೊದಲಿಗೆ ಸ್ಕ್ವೇರ್ ಟೈಪಲ್ಲಿ ಕಟ್ ಮಾಡ್ಕೋಬೇಕು. ಇವಾಗ ಮಶ್ರೂಮ್ ಗೊಜ್ಜು ಆಲ್ಮೋಸ್ಟ್ ಆಗಿದೆ. ಮಶ್ರೂಮ್ನ ಆ್ಯಡ್ ಮಾಡಿದ್ರೆ ಆಲ್ಮೋಸ್ಟ್ ಆಯಿತು. ಮತ್ತು ಹೆಸರುಬೇಳೆ ಕೂಗಕ್ಕೆ ಇಟ್ಟಿದ್ದೀನಿ. ಇವಾಗ ಪನ್ನೀರ್ನ ಕಟ್ ಮಾಡ್ಕೋತಾ ಇದ್ದೀನಿ ಸ್ಕ್ವೇರಲ್ಲಿ. ಇವಾಗ ಇದು ಟೊಮೊಟೊ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ. ಇವಾಗ ಮಶ್ರೂಮ್ನ ಆ್ಯಡ್ ಮಾಡೋಣ. ಸ್ವಲ್ಪ ಪೆಪ್ಪರ್ನ ಹಾಕೋ ಸಾರಿ ಸ್ವಲ್ಪ ಸಾಲ್ಟ್ನ ಹಾಕೋತಾ ಇದ್ದೀನಿ. ಯಾಕಂದರೆ ಆಲ್ರೆಡಿ ನಾನು ಬೇಯಿಸ್ಬೇಕಾದ್ರೆ ಹಾಕಿದ್ದೀನಿ ಮಶ್ರೂಮ್ಗೆ, ಹಂಗಾಗಿ ಸ್ವಲ್ಪ ಹಾಕೋತಿದ್ದೀನಿ ಇವಾಗ.
ಡಯಟಿಗೆ ಮಸಾಲೆ ಎಲ್ಲ ಯೂಸ್ ಮಾಡೋಂಗಿಲ್ಲ. ಸೊ ಹಂಗಾಗಿ ಲೈಕ್ ಮಸಾಲೆ ಅಂತ ಅಂದರೆ ರುಬ್ಬಿರೋದು ಪದಾರ್ಥಗಳನ್ನ ಜಾಸ್ತಿ ಯೂಸ್ ಮಾಡಬಾರ್ದು. ಹೆಸರು ಬೇಳೆದು ಬೆಂದಿರುತ್ತೆ, ನೋಡೋಣ. ಹಾಂ, ಬೆಂದಿದೆ. ಫ್ರೂಟ್ಸ್ ಆ್ಯಡ್ ಮಾಡ್ತಾ ಇದ್ದೀನಿ. ಹೆಸರು ಬೇಳೆದು ಬೇಯಿಸ್ಕೊಂಡಿರೋದನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಚಿಮ್ನಿ ಹಾಕಿದ್ರೆ ಸೌಂಡ್ ಕೇಳಿಸಲ್ಲ ಅಂತ ಸುಮಾರು ಜನ ಕಮೆಂಟ್ ಮಾಡಿದ್ದೀರಾ, ಹಂಗಾಗಿ ಚಿಮ್ನಿನ ಆನ್ ಮಾಡ್ಕೊಂಡಿಲ್ಲ ಇವತ್ತು ನಾನು. ಅಂತ ಬೆಲ್ಲದ ನೀರು ಹಾಕೋತಾ ಇದ್ದೀನಿ. ಏನಾದರೂ ಗಲೀಜಿರುತ್ತೆ ಅಂತ ಅದನ್ನು ಸ್ವಲ್ಪ ಸೋಸ್ಕೋತಾ ಇದ್ದೀನಿ. ಕೆಲವರು ಹಾಲು ಹಾಕ್ತೇನೋ ಮಾಡ್ತಾರೆ ಅಂತ ಅನ್ಸುತ್ತೆ, ಬಟ್ ನಾವು ಹಾಲು ಹಾಕ್ಬಿಟ್ಟೆ ಮಾಡೋದು. ಸ್ಪೂನು ನಾನು ಆರ್ಗಾನಿಕ್ ಬೆಲ್ಲನ ಯೂಸ್ ಮಾಡ್ತಾ ಇದ್ದೀನಿ. ಇದು ಒಂದೆರಡು ಕುದಿ ಬಂದ ತಕ್ಷಣ ಆಫ್ ಮಾಡ್ಕೊಳ್ಳೋಣ, ಯಾಕಂದರೆ ಆಲ್ರೆಡಿ ಬೆಂದಿದೆ. ಇವಾಗ ಮಶ್ರೂಮ್ದು ಗೊಜ್ಜುನು ಆಗಿದೆ. ಇವಾಗ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಲೆಮನ್ ಹಾಕ್ತಾ ಇದ್ದೀನಿ ನಾನು. ಗ್ಯಾಸ್ನ ಆಫ್ ಮಾಡೋಣ. ಇವಾಗ ಮಶ್ರೂಮ್ದು ಆಯಿತು, ಮತ್ತು ಪಾಯಸನೂ ಆಯಿತು. ಇವಾಗ ಪನ್ನೀರ್ ಟಿಕ್ಕಾದು ಪೇಸ್ಟ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಆಲ್ರೆಡಿ ಹೇಳಿದ್ದೀನಿ ನಾನು. ಚಿಲ್ಲಿ ಪೌಡರು ಮತ್ತು ಚಿಕನ್ ಮಸಾಲ ಪೌಡರು ಮತ್ತು ಗರಂ ಮಸಾಲ, ಇದು ಮೂರನ್ನು ಹಾಕೋಬೇಕು. ಮತ್ತು ಮೊಸರು ಕಾಲು ಕಾಲು ಬೌಲು, ಮತ್ತು ಒನ್ ಟೀ ಸ್ಪೂನ್ ಸಾಲ್ಟ್ ಹಾಕೋತಾ ಇದ್ದೀನಿ. ನಾನು ಸ್ವಲ್ಪ ಹಾಕೋತೀನಿ. ಮತ್ತು ಹಾಫ್ ಲೆಮನು. ಇವಾಗ ಈ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇವಾಗ ಪನ್ನೀರ್ನ ಈ ಪೇಸ್ಟ್ ಒಳಗಡೆ ಆ್ಯಡ್ ಮಾಡಬೇಕು. ಎಲ್ಲ ಪನ್ನೀರ್ಗೂ ಪೇಸ್ಟ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಒಂದು ಹತ್ತು ನಿಮಿಷ ಫ್ರಿಜ್ಜಲ್ಲಿ ಇಟ್ಟು ಅದಾದಮೇಲೆ ರೋಸ್ಟ್ ಮಾಡ್ಕೋಬೇಕು. ಮಿಕ್ಸ್ ಆಗಿದೆ. ಒಂದು ಟೆನ್ ಮಿನಿಟ್ಸ್ ಬಿಟ್ಕೊಂಡು ಇದನ್ನು ರೋಸ್ಟ್ ಮಾಡ್ಕೊಳ್ಳೋಣ. ಇದೇನಿಲ್ಲ, ಟೆನ್ ಮಿನಿಟ್ಸಲ್ಲಿ ಮಾಡ್ಬೋದು ಇದನ್ನು ರೆಸಿಪಿನ, ಪನ್ನೀರ್ ಟಿಕ್ಕನ. ಇವಾಗ ಪಾಯಸನೂ ಆಲ್ಮೋಸ್ಟ್ ಆಯಿತು.
ಇವಾಗ ಏನಿದ್ರು ಪನ್ನೀರ್ ಟಿಕ್ಕಾ ಒಂದು ಮಾಡಿಕೊಂಡ್ರೆ ತ್ರೀ ರೆಸಿಪಿನೂ ಮುಗೀತು. ಇವಾಗ ಇದನ್ನ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಪನ್ನೀರ್ ಟಿಕ್ಕನ ರೋಸ್ಟ್ ಮಾಡ್ಕೊಳ್ಳೋಣ. ಪ್ಯಾನಲ್ಲಿ ಪ್ಯಾನ್ ಯೂಸ್ ಮಾಡಿದ್ರೆ ಬೆಟರು, ಪ್ಯಾನ್ ಇಲ್ಲ ಅಂತಂದರೆ ತವಾ ಕೂಡ ಯೂಸ್ ಮಾಡ್ಬೋದು. ಹಾಂ, ಇದನ್ನ ಕಬಾಬ್ ಥರ ಬೇಕಿದ್ರೆ ಆಯಿಲ್ ಹಾಕ್ಬಿಟ್ಟು ಬೇಯಿಸ್ಕೋಬೋದು. ಬಟ್ ನಾನು ಡಯಟ್ ಪರ್ಪೋಸಿಗೆ ಮಾಡ್ತಾ ಇರೋದ್ರಿಂದ ನಾನು ಎಣ್ಣೆಲಿ ಹಾಕಿ ಕರಿಯೋದಿಲ್ಲ. ಹಂಗಾಗಿ ನಾನು ಪ್ಯಾನಲ್ಲಿ ಡ್ರೈ ರೋಸ್ಟ್ ಥರ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಡ್ರೈ ರೋಸ್ಟಿಗೆ ಆಯಿಲ್ ಏನು ಜಾಸ್ತಿ ಬೇಕಾಗಿರಲ್ಲ, ಹಂಗಾಗಿ ಒಂದು ಟೂ ಸ್ಪೂನ್ ಆದರೆ ಸಾಕು. ಎಣ್ಣೆಲಿ ಬೇಯಿಸ್ತೀನಿ ಅಂತ ಅಂದರೆ ತುಂಬಾ ಆಯಿಲ್ ಎಲ್ಲ ಇರುತ್ತೆ. ಬಟ್ ನಾವು ಡಯಟ್ ಏನು ಮಾಡಿದ್ರೂ ಪ್ರಯೋಜನ ಇಲ್ಲ. ನೀವು ಚಿಕನಲ್ಲಿ ಕಬಾಬ್ ತಿನ್ನಬೇಕು ಅಂತ ಅಂದ್ರೂ ಏನು ನೀವು ಡಯಟ್ ಅಂತ ಅಂದರೆ ನಾವೆಲ್ಲ ಬಿಟ್ಟು ಡಯಟ್ ಮಾಡೋದಲ್ಲ, ಎಲ್ಲನೂ ತಿನ್ಕೊಂಡು ಮಾಡೋದೇನೆ ಡಯಟು. ಬಟ್ ಲಿಮಿಟ್ ಇರಬೇಕು. ಆಯಿಲ್ ಕಾಯ್ದಿದೆ, ಇವಾಗ ಪನ್ನೀರ್ನ ಹಾಕೊಳ್ಳೋಣ. ಆಹಾ, ಗಮ್ ಅಂದಿದೆ. ಇದನ್ನ ಮೂರು ಸೈಡನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ರೋಸ್ಟ್ ಆಗಬೇಕು. ಆಗಿದೆ, ಇದನ್ನ ತೆಗೆದ್ಬಿಡೋಣ. ನನಗಂತೂ ನಾನ್ ವೆಜ್ ತಿಂದೇ ಇರೋದಕ್ಕೆ ಎಷ್ಟು ಬೇಗ ತಿನ್ಬಿಡ್ಲಿ ಅಂತ ಅನ್ನಿಸ್ತೈತೆ. ನಾನು ಇನ್ನೂ ಷಷ್ಠಿ ಮುಗಿಯೋ ತನಕನೂ ನಾನ್ ವೆಜ್ ತಿನ್ನಲ್ಲ. ಇವಾಗ ಕಾರ್ತಿಕ್ ಮಾಸ ಮುಗ್ದಿದೆ, ಆದ್ರೂ ಇದು ಈ ಥರ ಮಾಡಿಕೊಂಡು ಏನೋ ಮ್ಯಾನೇಜ್ ಮಾಡ್ತಾಯಿದ್ದೀನಿ ಒನ್ ಮಂತಿಂದ. ಅದಕ್ಕಿಂತ ಮುಂಚೆ ಎಲ್ಲ ನಮ್ಮ ಮನೆ ಗೃಹಪ್ರವೇಶ ಅಂತ ತಿಂದಿರಲಿಲ್ಲ. ಅದಾದಮೇಲೆ ಇವಾಗ ಒನ್ ಆ್ಯಂಡ್ ಹಾಫ್ ಮಂತು. ಅಪ್ಪು, ನಾನು ನಿನ್ಗೋಸ್ಕರ ಏನೋ ಮಾಡಿದ್ದೀನಿ ಗೊತ್ತಾ? ನಿನ್ಗೋಸ್ಕರ ಮತ್ತೆ ನನ್ಗೋಸ್ಕರ, ಇಬ್ರಿಗೋಸ್ಕರನು.
ಪನ್ನೀರ್.
ಹೆಂಗ್ ಕಂಡಿಡ್ದೆ? ಸ್ಮೆಲ್ಲಲ್ಲೇ ಕಂಡು ಹಿಡಿದ್ಬಿಟ್ಟ? ಹಾ, ಇದನ್ನು ಆಲ್ಮೋಸ್ಟ್ ಮುಗೀತು ಇವಾಗ.
ನಂಗೂ
ನಂಗಂತೂ ಎಷ್ಟು ಬೇಗ ತಿನ್ಲಿ ಅಂತ ಅನಿಸ್ತೈತೆ. ನಾನ್ ವೆಜ್ ಇಲ್ಲದೆ ಇಲ್ಲದೆ ಇದಾದ್ರೂ ತಿನ್ನೋಣ ಅಂತ. ನಮ್ಮಪ್ಪು ಆಲ್ರೆಡಿ ಕೈ ಹಾಕ್ತಿದ್ದಾನೆ ತಿನ್ನಕ್ಕೆ. ನಿಧಾನ ನಿಧಾನ ಸರ್, ನಿಧಾನ.
ಸೂಪರ್.
ನಿಜವಾಗ್ಲೂ ಅಲ್ಲೇ ಹೇಳು ಸೂಪರ್ ಅಂತ, ನಂಗಲ್ಲ.
ಸೂಪರ್.
ಸೂಪರ್ ಆಗೈತಾ? ನಾನು ಅವಾಗೆಲ್ಲ ಮಾಡ್ಕೊಡ್ತಿದ್ದೆ, ನೆನಪಾಯ್ತಾ ನಿಂಗೆ? ಇದು ಚಿಕನ್ ಪ್ರಿಯ ಅಪ್ಪು ಅಂತೂ. ಹಂಗಾಗಿ ಇವಾಗೇನು ಪನ್ನೀರ್ ಟಿಕ್ಕಾ ಕೇಳಲ್ಲ. ಲಾಕ್ಡೌನ್ ಟೈಮಲ್ಲೆಲ್ಲ ಸ್ವಲ್ಪ ಚಿಕನ್ ಎಲ್ಲ ಕಮ್ಮಿ ಮಾಡಿದ್ವಿ ಅಂತ ಕೇಳ್ತಿದ್ದ, ಇವಾಗ ಕೇಳಲ್ಲ. ಏನಪ್ಪು, ಚೆನ್ನಾಗಿದ್ಯಾ? ಇವಾಗ ಪನ್ನೀರ್ ಟಿಕ್ಕಾ ಮತ್ತು ಮಶ್ರೂಮ್ ಗೊಜ್ಜು ಮತ್ತು ಪಾಯಸ ಎಲ್ಲ ಮುಗ್ದಿದೆ. ನೋಡಿ, ಪನ್ನೀರ್ ಟಿಕ್ಕಾ ಮತ್ತು ಮಶ್ರೂಮ್ ಗೊಜ್ಜು ಮತ್ತು ಪಾಯಸ. ಇವತ್ತು ನಮ್ಮ ಮನೆಗೆ ನಮ್ಮ ದೊಡ್ಡಮ್ಮ ಅವ್ರು ಬಂದಿದ್ದಾರೆ. ಮತ್ತು ನಮ್ಮ ಡ್ಯಾಡಿಗೆ ಮತ್ತು ನಮ್ಮ ದೊಡ್ಡಮ್ಮ ಅವ್ರಿಗೆ ಕೊಡೋಣ, ಟೇಸ್ಟ್ ಹೇಗಿದೆ ಅಂತ ಅವ್ರನ್ನೇ ಹೋಗಿ ಕೇಳೋಣ. ದೊಡ್ಡಮ್ಮ ಅಂದರೆ ನಮ್ಮ ಸ್ವಂತ ದೊಡ್ಡಮ್ಮ ಅಂತ ಅಲ್ಲ, ನಮ್ಮ ಮಮ್ಮಿಯವರ ದೊಡ್ಡಮ್ಮನ ಮಗಳು. ನಮ್ಮ ಮಮ್ಮಿನೂ ಕೂಡ ಒಬ್ಬರೇನೆ, ಸೊ ನಾನು ಕೂಡ ಒಬ್ಬಳೇನೆ. ಹೋಗೋಣ ಇವಾಗ ಅವರಿಗೆ ಟೇಸ್ಟ್ ಮಾಡೋಕ್ಕೆ ಕೊಡೋಣ, ಏನಂತಾರೆ ನೋಡೋಣ. ಫಸ್ಟು ಸರ್ವ್ ಮಾಡ್ಕೊಳ್ಳೋಣ. ಆಗಿದೆ ನಮ್ಮ ಅಪ್ಪಾಜಿಗೆ ಮತ್ತು ನಮ್ಮ ದೊಡ್ಡಮ್ಮ ನಮ್ಮ ಮಮ್ಮಿಗೆ ಎಲ್ರಿಗೂ ಹೋಗಿ ಕೊಡೋಣ, ಏನು ಹೇಳ್ತಾರೆ ನೋಡೋಣ. ಈಗ ತಿನ್ನೋ ಪಾಯಸ ಕುಡಿ, ತಿನ್ಬಿಟ್ಟು ಹೇಳಿ ಇವಾಗ ನನಗೆ.
ಹ್ಞೂ ಹ್ಞೂ ಆಯ್ತು ಸರ್.
ಮೊದಲು ಊಟ ಮಾಡ್ತಾ ಇದ್ದಾರೆ ನಮ್ಮ ಅಪ್ಪಾಜಿ ಯಾವಾಗಲೇ.
ಹ್ಞೂ
ಅದು ತಿನ್ನು ಅಪ್ಪಾಜಿ. ಪಾಯಸನೂ ಕುಡಿತವ್ರೆ.
ಹ್ಞೂ ಬಿಡಮ್ಮ.
ಚೆನ್ನಾಯ್ತಾ?
ಹ್ಞೂ, ಚೆನ್ನಾಗಿ ಬಿಡಮ್ಮ.
ಚೆನ್ನಾಗ್ ಬಿಡಮ್ಮ.
ಹ್ಞೂ.
ಇವರಿಬ್ರು ನಮ್ಮ ದೊಡ್ಡಮ್ಮ. ದೊಡ್ಡಮ್ಮ, ನಾನು ನಿಮಗೋಸ್ಕರ ಏನೋ ಮಾಡಿದ್ದೀನಿ, ತಿನ್ನಿ ಪನ್ನೀರ್ ಟಿಕ್ಕಾ. ತೊಳಿ ದೊಡ್ಡಮ್ಮ.
ಮಗ ಸಿಹಿ ಪದಾರ್ಥ ಕೊಡಬೇಡ ನನಗೆ.
ಸ್ವೀಟು ಅದು ಬೆಲ್ಲ ಹಾಕಿ ಮಾಡಿರೋದು, ಆರ್ಗಾನಿಕ್ ಬೆಲ್ಲನ.
ಹೌದೇ?
ಹಾ ತಗೋ ಮಮ್ಮಿ
ಹ್ಞೂ.
ಪಾಯಸ. ದೊಡಮ್ಮ ತಿನ್ಬಿಟ್ಟು ಹೇಳಿ ಹೆಂಗೈತೆ ಅಂತ. ತಿನ್ನಿ ಪನ್ನೀರ್ ಟಿಕ್ಕನ.
ಸಾಕ, ಬೇಡ ಕಣಪ್ಪ.
ಇದು ಬೆಲ್ಲದ್ದು ದೊಡಮ್ಮ, ಬೆಲ್ಲ ಹಾಕಿ ಮಾಡಿರೋದು.
ಹಾಂ.
ಈ ಊಟನ ಹಿಂಗೆ ಕೊಟ್ಟರೆ ಯಾವ ರೋಗ ಇರೋರು ಕೂಡಾಕೋತಾರೆ.
ಹೌದಾ?
ಇಲ್ಲ, ಊಟ ಮಾಡಿ ನಾನು ಎಷ್ಟು ದಿವಸ, ಒಂದು ವಾರ ಆಗಿದ್ದ ನಾನು.
ಚೆನ್ನಾಗಿ ಮಾಡಾಯ್ತಾ ಬೆಂಡೆಕಾಯಿ ಸಾರ್ನ? ನಮ್ಮ ಮಮ್ಮಿ ಮಾಡಿರೋದು, ನಾನಲ್ಲ.
ಅದೇನೋ ತಿನ್ನಕ್ಕೆ ಕೊಟ್ಟೆ, ಕಾಫಿ ಕುಡ್ದು ನೋಡವ ಹಿಂಗಿದ್ರೆ
ಹಾ ಚೆನ್ನಾಗಿ ಚೆನ್ನಾಗಿ ನೋಡ್ಕೊತಾ ಇದೀವಾ?
ಪಾನಿಪುರಿ ಪಾನಿಪುರಿ.
ಚೆನ್ನಾಗಿ ನೋಡಿ. ನಾನು ಹೇಳೋದಿಲ್ವೇ, ಹುಷಾರಿಲ್ಲದೆ ಇರೋರು ದಡ್ಡಾರ್ ನಿಂತು ಬಿಡ್ತಾರೆ.
ಹಾ ಹೌದಾ?
ಹಾಂ.
ಇವಾಗ ಪನ್ನೀರ್ ಟಿಕ್ಕಾ ತಿನ್ಬಿಟ್ಟು ಹೇಳಿ ಹೆಂಗೈತೆ ಅಂತ. ತಿನ್ನು ಮಮ್ಮಿ ನೀನು.
ಬಿಸಿನೀರ
ಜೊತೆ
ಅಲ್ಲಿ ಮಡಗಿದ್ದೀನಿ.
ಚೆನ್ನಾಗದ ಮಗ.
ಚೆನ್ನಾಯ್ತಾ? ನೀನ್ ತಿಂದಾ?
ಹ್ಞೂ, ನಾನು ತಿಂದೆ.
ನಮ್ಮ ಮಮ್ಮಿಗೆ ಆಲ್ರೆಡಿ ಎಷ್ಟೊಂದು ಸರಿ ಮಾಡ್ಕೊಟ್ಟಿದ್ದೀನಿ ನಾನು.
ಅಲ್ವೇ?
ಚೆನ್ನಾಗತ್ತೆ.
ನಮ್ಮ ಮಮ್ಮಿಗೆ ಇಷ್ಟ ಆಮೇಲೆ ಜಾಸ್ತಿ. ಎಲ್ರಿಗೂ ಕೊಟ್ಟು ಬಂದೆ, ಎಲ್ಲರೂ ತುಂಬ ಚೆನ್ನಾಗೈತೆ ಅಂತ ಅಂದರು ಎಲ್ಲಾನು. ಸೊ ಇವಾಗ ನಾನು ತಿಂತಾ ಇದ್ದೀನಿ, ನಾನು ಟೇಸ್ಟ್ ಮಾಡಿ ನೋಡ್ತೀನಿ ಹೆಂಗೈತೆ ಅಂತ. ಚೆನ್ನಾಗೈತೆ. ನಾನು ತುಂಬ ಸರಿ ಮಾಡಿದ್ದೀನಿ, ತಿಂದಿದ್ದೀನಿ, ಬಟ್ ಇವಾಗ್ಲೂ ಚೆನ್ನಾಗಿದೆ. ಮಶ್ರೂಮ್ ಗೊಜ್ಜು ತಿಂತಾ ಇದ್ದೀನಿ, ಇದೂ ಚೆನ್ನಾಗಿದೆ. ಚೆನ್ನಾಗೈತೆ ಇದೂ. ನಾನು ತಿಂದು ಹೇಳೋದ್ಕಿಂತ ನಮ್ಮ ಮಮ್ಮಿ, ನಮ್ಮ ಅಪ್ಪಾಜಿ, ನಮ್ಮ ದೊಡ್ಡಮ್ಮ ಎಲ್ಲರೂ ಚೆನ್ನಾಗೈತೆ ಅಂತ ಹೇಳಿದ್ರು. ಈ ರೆಸಿಪೀಸ್ನ ನಾನು ಡಯಟ್ ಮಾಡೋರಿಗೆ ಯೂಸ್ ಆಗಲಿ ಅಂತ ಮಾಡಿದ್ದೀನಿ. ಯಾರಿಗೆಲ್ಲ ಯೂಸ್ ಆಗುತ್ತೆ ಯೂಸ್ ಮಾಡ್ಕೊಳ್ಳಿ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಏನು ಅನ್ನೋದನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ.
ಸೊ ಡಯಟ್ ಅಂದರೆ ಊಟ ಬಿಟ್ಟು ಡಯಟ್ ಮಾಡೋದಲ್ಲ, ಆ, ಎಲ್ಲನೂ ತಿನ್ಕೊಂಡೇನೆ ಆ, ಈ ಥರ ರೆಸಿಪೀಸ್ನ ಮಾಡಿಕೊಂಡು ಡಯಟ್ನ ಎಂಜಾಯ್ ಮಾಡಿಕೊಂಡು ಸಣ್ಣ ಆಗಬೇಕು. ಸೊ ನಾನು ಸ್ವಲ್ಪ ಇವಾಗ ತುಂಬಾ ದಪ್ಪ ಆಗಿರೋದ್ರಿಂದ ಈ ಥರ ಫುಡ್ಗಳನ್ನ ಡೈಲಿ ಒಂದೊಂದು ಫುಡ್ನ ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ಸಣ್ಣ ಆಗೋಣ ಅಂತ ಮಾಡ್ತಾ ಇದ್ದೀನಿ. ನೆಕ್ಸ್ಟು ನಿಮಗೆ ಯಾವ ಥರ ರೆಸಿಪೀಸ್ ಬೇಕು, ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ ನನಗೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Pooja Madhu blog. Thank you.